ಅವ ಅಕ್ಕ ಇಲ್ಲೇ
ಮನೆಗೆ ಓಟ್ ಬತ್ತೀನಿ ಅನ್ಕೊ ಹೋಯ್ತು.
ಅಲ್ಲ, ಅವ ಅಣ್ಣಂಗೆ ತಾನೇ ಗೋವಿಂದಣ್ಣಂಗೆ ಒಂಚೂರಾರೆ ಬುದ್ಧಿ ಬೇಡವಾ? ಈ ವಯಸ್ಸಲ್ಲಿ ಬೇಕಾಗಿತ್ತೇವೆಲ್ಲವ.
ಅವ್ನು ಕೂಲ್ಗೇಟ್ ಬಾಯಲ್ಲಿ ಮುನ್ನಾಕ ಹಾಕು, ಹಾಳು ಬಿದ್ದು ಹೋಗ್ಲಂತೆ. ಪಾಪ ಹಾಕೋ ನೋಡ್ರು ಆಟೋ ಹೊಡಿತದೆ. ಅಯ್ಯೋ ಛೇ.
ಸಿಕ್ಕಿಲ್ಲ ಅವ ಅಕ್ಕನ ಅವ ಅಣ್ಣ ಬರಗಂಟ ಇರ್ಸ್ಕೊ ಇಲ್ಲೇ, ಊಟ ಗೀಟಕ್ಕೆ ಕೊಡು ಪಾಪ.
ಹೇಳಿನಿ ಅಡುಗೆ ಗಿಡ್ಗೆ ಮಾಡ್ಬೇಡ ಕನಕ ಬಕ್ಕ ಅಂತ. ಆಲೆಯ ಹೋಗಕ್ಕ ಪಾಪ ಅದೇನು ವಾತಾರಿಂದ ನಿಮ್ಮ ಮನೇಲೆ ಉಂಡಿವ್ನಿ, ಈಗಲೂ ಬರೋಣಕ ಬೇಡ ಕನಕ ಅಂತ ಕೂತಿದ್ಲು.
ಅಯ್ಯೋ ಬಾ, ಏನಂತೆ. ಸರಿ ಬಿಡು, ಊಟ ಮಾಡಿದ್ರೆ ಏನೋ ಏನದದು ಏನೋ ಬಡ್ಸ್ತಾನೆ ಬಂದಂತ ಊಟ ಹಾಕ್ಬಿಟ್ರೆ ನಮಗೆ. ಈ ಕೊಡಿ ಕೊಡು ಪಾಪ, ಒಳ್ಳೆ ಮನ್ಸೇ ಅದು ಏನಂಗೆ ಅವನು ಒಳ್ಳೆನೇ ಗೋವಿಂದನ ಹಂಗಿತ್ತಿತ್ತಿಲ್ಲ ನಿಜವಾಗ್ಲೂ. ಅದು ಯಾಕೆ ಹಿಂಗೆ ಬುದ್ಧಿ ಕಲ್ತ್ಕೊಂಡಿದ್ದಾನ ನಾನು ಕಾಣಿಯಪ್ಪ.
ಅಯ್ಯೋ ಕಾಣೆಕನ್ ಮರಿ, ಅದು ಯಾಕಂತ ಕಲ್ತ್ಕೊಂಡಿದ್ದಾನೋ ಏನೋ ಕಣೆ. ಪಾಪ ವಾಕ ನೋಡಿದ್ರೆ ಒಂಥರ ಹೊಟ್ಟೆ ಉರಿತದೆ.
ಇನ್ನೇನು ಮತ್ತೆ ಹೊಟ್ಟೆ ಉರಿಯಕ್ಕಿಲ್ವಾ? ಹ್ಞೂ ಸರಿ, ತೋಟ ಕೊಟ್ಟು ಬರ್ತೀನಿ, ಬಂದರೆ ಅಕ್ಕನಿಗೆ ಊಟ ಗೀಟ ಇಕ್ಕಿ ಕೊಡು, ಬೇಜಾರು ಮಾಡಬೇಡ.
ನಾನ್ಯಾಕೆ ಬೇಜಾರು ಮಾಡೋಣ, ಇದೊಳ್ಳೆ ಸರಿ ಆಯಿತು, ನೀವು ಒಳ್ಳೆ ಚೆನ್ನಾಗಂತ ಇದ್ದೀರಿ.
ಇವು ಸುನೀತರು ಮತ್ತೆ ಯಾವಾಗ ಬಂದರು?
ಬತ್ತರು ಹೋಗಿ ಬತ್ತರು ಹೋಗಿ ಓಟ್ ಬಂದಿರಾ ಏ ಕರ್ಕೊಂಡು.
ನಾನೇನು ಹೋಗನೆ ಹೋಗ್ಬಿಟ್ಟು ಬರೋಗು, ನೀನೇ ಹೋಗ್ಬಿಟ್ಟು.
ನಾನು ಇವರು ಊರು ಬಿಟ್ಟು ಖಾಲಿ ಮಾಡಗಂಟ ನೀನು ಬರ್ಬೇಡಕಲ್ಲ ಮಗ, ನ್ಯಾಯ ತೀರ್ಮಾನ ಆಗಗಂಟ ಅಂತ ಅಂದಿದ್ನಲ್ಲ, ಅದಕ್ಕೆ ಅಲ್ಲಿ ಅವನೇ ನೋಡೋದಲ್ವ. ಇರ್ಲ ಇನ್ನೊಂದು ದಿವಸ ಬಂದ್ಬಿಟ್ರು ಕರ್ಸ್ಕೊಬಿಡೋದು.
ಇರಲಿ ಸುಮ್ಕಿರೋ 4 ದಿವಸ ನೋಡು, ಅವರು ಓಲಿ ಅಂತಲೇ ಕಾಯ್ಕೊಂಡು ಕೂತಿದ್ರೇನೋ ಏನೋ ಇತ್ತೇನೋ ಅಂತ ಯಾಕೆ ಅನ್ಸ್ಕೋಬೇಕು ಜನಗಳ ಕೈಲಿ. ಈಗ ಏನಂತಂದೆ ಕೇಳ್ದವ್ರಿಗೆ?
ಅಯ್ಯೋ ಎಲ್ಲರೂ ಕೇಳ್ತಿದ್ರು ರಾಜು ಎಲ್ಗೋದ ರಾಜು ಎಲ್ಗೋದ ಪತ್ತೆನೇ ಇಲ್ವಲ್ಲ ಹಂಗೆ ಹಿಂಗೆ ಅಂತ. ಆಗ ನಮ್ಮ ನಾವು ಸಾವಂತಿ ಊರಿಗೆ ಹೋಗೋರೆ, ಬೇಕಾದ್ರೆ ನೋಡಿ ಬಂದು ನಾನು ಶ್ವಾಸವಿಲ್ಲ ಇದಕ್ಕೆ ಹಿಂಗೆ ಕೇಳಿರಿ ನೀವು ಅಂತ ಅಂದೆ. ಅಯ್ಯೋ ಹಂಗಲ್ಲ ಕನಕ, ಆ ಮಾದೇವಿ ಕುಟೆ ನಿನ್ನ ಮಗ ಚೆನ್ನಾಗಿ ಆಡ್ತಿದ್ನಲ್ಲ ಅದಕ್ಕೆ ಕೇಳ್ದೋ ಹಂಗೆ ಹಿಂಗೆ ಅಂತ ಅಂದರು. ಅಯ್ಯೋ ನನ್ನ ಮಗನಿಗೂ ಆ ಮಾದೇವಿಗೂ ಯಾವ ಸಂಬಂಧನೂ ಇಲ್ಲ ಕಣ್ರವ, ಅದು ಯಾಕಿಲ್ದವದನ್ನು ಹೇಳಿರಿ ಅಂದ್ಬಿಟ್ಟು ಸುಮ್ಮನೆ ನಾನು ಕೋಪ ಮಾಡ್ಕೊಂಡಂಗೆ ಮಾತಾಡಿದೆ. ಆಗ ಸುಮ್ಮನೆ ಆದರು. ಅಯ್ಯೋ ಅಕ್ಕ ರೀ ಮಾತ್ರ ನಾನು ಹೇಳ್ತೀನಿ ಕೇಳ್ಕೊಳ್ಳಿ, ಬೀಸೋದೊಣ್ಣೆ ತಪ್ಪಿಸ್ಕೊಂಡ್ರೆ 100 ವರ್ಷ ಆಯಿತು ಅಂತಾರಲ್ಲ, ಇದೇ ಮಾತ್ರ ಅವ್ವ ಅಂತ ಕಿತ್ತೋದ್ಲ ಹೊಡಿರ್ಬೇಕು ನೋಡು, ಯಾವ ಥರ ಮನೆಗಳು ಹಾಳು ಮಾಡ್ತಾರೆ ಅಂದ್ಬಿಟ್ಟು.
ಹಾಳು ಮಾಡ್ದಾನೆ ಏನು ಯಾರು ಕಮ್ಮಿ ಆಗಿದಾರ ಅವರು ಮಾಡೋ ಬಂಗವ. ಉಳ್ನ ಗಾಯತ್ರಿಯ ಕರೆಯಕ್ಕೆ ಹೆಂಗೆ ಮಾಡೋದು ಅಂತ ಇದೆಯೇ?
ಅದೇ ಗೊತ್ತಾಯ್ತಿಲ್ಲ ಕಂತ ಹೋಗು ನನಗೆ, ಏನು ಮಾಡೋಣ ಅಂತಲೇ ಗೊತ್ತಾಯ್ತಿಲ್ಲ. ಈಗ ಸುನೀತ್ನು ಬಸ್ರಿ, ಗಾಯತ್ರಿನೂ ಬಸ್ರಿ, ಬೇಕಾದ್ರೆ ಎತ್ತು ಎರ್ರ ಗಂಟವ ಇಲ್ಲಾಂದ್ರೆ ಸುನೀತನ ಅಲ್ಲೇ ಇರ್ಸ್ಬಿಡದ. ಇನ್ನೇನಿನ ತಿಂಗಳಿಗೆಲ್ಲ ಹೆರಿಗೆ ಆಯ್ತದೆ ಕಣ್ರಿ ಇವಳ್ದು ಗಾಯತ್ರಿದು. ಕರ್ಕ ಬರ್ಬೇಕಲ್ವ ನಾವು, ಕರ್ಕ ಬರ್ಲಿಲ್ಲ ಅಂದರೆ ಏನು ಅನ್ಕೊಳಕಿಲ್ಲ ನೋಡು, ಬಂದು ಒಂದು ಮಾತು ಕರೀನಿಲ್ವಲ್ಲ ಅಂತ ಅನ್ಕೋತಾರೆ. ಅದಕ್ಕೆ ಹೋಗ್ಬಿಟ್ಟು ಬರೋದ ನಡೀರಿ, ಹೋಗ್ಬಿಟ್ಟು ಒಂದು ಮಾತ ಕರ್ಬಿಟ್ಟು ಬರೋದತ್ತಾಗೆ.
ಅಲ್ಲ ಕಲೆ, ಸುನೀತನ್ನ ಹೆಂಗೆ ಮಾಡೋದು, ಅಲ್ಲೇ ಇರುವಂತ ಅನ್ನಕ್ಕದ.
ಸರಿ ಅದು ನಮ್ಮ ಮನೆನೇ ತಾನೆ ಅದುವೇ, ಅಲ್ಲಿದ್ರೇನು ಇಲ್ಲಿದ್ರೇನು ಒಂದು ಮಾತು ಕೇಳೋದ ನಡೀರಿ, ಏನದದು.
ಅವಳು ಹೋಗಿದ್ಲಂತ ಅದು ಗುಂಡಿ
ಹೋಗಿತ್ತಂತಪ್ಪ ಅದೇನೋ ಕಾರಣ ನನಗೆ ಸರಿ ಗೊತ್ತಿಲ್ಲ, ಏನು ಅನ್ಕೊಟ್ಟು ಸರಿಯಾಗಿ ಮಾತಾಡಕ್ಕಿವಲ್ಲ ಅವಳು.
ಮಾತಾಡ್ದಾರ ಇರಲಿ ಬಿಡು, ನಾನು ಹೋದ್ರು ನಾನು ಕುಟ್ಟೆ ಮಕ್ಕಕ್ಕೆ ಮಕ್ಕ ಕೊಟ್ಟು ಮಾತಾಡಕ್ಕಿಲ್ಲ, ಅಕ್ಕೆ ಹೋಗಕ್ಕೆ ಬೇಜಾರು ನನಗೆ. ಮಕ್ಕ ಮಕ್ಕ ಕೊಟ್ಟು ಮಾತಾಡಲ್ಲ ಅವಳು.
ಅಯ್ಯೋ ಅವ್ರಿಗೂ ಬೇಜಾರಾಕಿಲ್ವಾ, ಆಗ್ಲಿಂದನೇ ದೂರ ಮಾಡ್ಕೊಂಡು ಈಗ ಏನು ಮಾತಾಡೋದು ನಿನ್ ಕುಟೆ, ಹೋಗು ಸುಮ್ಮನೆ, ನೀನು ಎಲ್ಲಕ್ಕಿಂತ ಹೆಚ್ಚು ಕತೆ.
ಸರಿ ಈಗ ಏನು ಮಾಡೋದು ಹೇಳು, ಸುಮ್ಮನೆ ಅಲ್ತೀನಿ ಬೇಡ ನೀನು.
ಅದಕ್ಕೆ ಈಗ ಹೆಂಗೆ ಮಾಡೋದು ಹೇಳಿ, ಹೋಗ್ಬಿಟ್ಟು ಬರೋದ, ಕಳ್ಸ್ಕೊಡಿ ಗಾಯತ್ರಿ ಅಂತ ಕೇಳ್ಕೊಂಡು.
ಓ ಮತ್ತು ಯಾವಾಗ ನಾಳೆಗೆ ಹೋಗೋದ ಬಿಡು, ಈಗ ಟೈಮಿಲ್ಲ ಇವತ್ತು. ನಾಳೆಗೆ ಹೋಗ್ಬಿಟ್ಟು ಕೇಳದ ಕಳಿಸ್ಕೊಡಿ ಅಂದ್ಬಿಟ್ಟು ನೋಡೋದು ಏನಂದರು. ಅಕಸ್ಮಾತ್ ಏನಾರ ಕಳಿಸ್ತಕ್ಕೆ ಒಪ್ಕೊಂಡ್ರೆ ಸುನೀತಾ ಇನ್ನೊಂದು ತಿಂಗಳು ಅಲ್ಲೇ ಇದ್ಬಿಡ್ಲಿ ಊರಲ್ಲಿ, ಇವ್ರನ್ನ ಕರ್ಕ ಬಂದ್ಬಿಡೋದು. ಇನ್ನೇನು
ಹ್ಞೂ ಹಂಗೆ ಮಾಡೋಕ್ಕಾಯ್ತದೆ ಬಿಡಿ.
ಇದೇನೋ ಹೋಗಿ ಅಲ್ಲೇ ಉಳ್ಕೊಬಿಟ್ಲಲ್ಲ ಊರಲ್ಲಿ.
ಏನಪ್ಪ ಬಂದೇ.
ಏ ಒಂಥರ ಅಭ್ಯಾಸ ತಪ್ಪಂಗಾಗದಲ್ಲ, ಅದಕ್ಕಂಗೆ ಆಡ್ತಾಳಕ ತಾಕು.
ಯಾಕೋ ಕಡೆ ಇಲ್ಲಿರಕ್ಕೆ ಇಷ್ಟಪಡಕ್ಕಿಲ್ಲ ಕಣ ಹೋಗಿ. ಅವ್ರ ಇಷ್ಟ ಎಲ್ಲಿ ಬೇಕು ಅಲ್ಲಿ ಇರ್ಲಾಕಿ, ಇಲ್ಲಾರೇ ಇರಲಿ ಅಲ್ಲಾರೇ ಇರಲಿ, ಅದು ನಮ್ಮ ಮನೆಯೇ ಇದು ನಮ್ಮ ಮನೆಯೇ, ಎಲ್ಲಾರು ಇರ್ಲಾಕಿ. ನಾನು ಕಣ್ಣು ಕಪ್ಪೆ ಕಾಣಕ್ಕಿಲ್ಲ. ಅದು ಯಾಕೆ ಬೇಕು ಜಾರ್ ಬೀಳೋದು ಅದು ಇದು ಮಾಡ್ಕೊಳ್ಳೋದು ಅನ್ನೋದು ಒಂಥರ ಭಯ ಅಷ್ಟೇ ನನಗೆ, ಇನ್ನೇನು ಇಲ್ಲ.
ಸರಿ ಬಿಡು ಆಯಿತು, ತಲೆಗೆಡ್ಸ್ಕೊಳ್ಳೋದು ಬೇಡ.
ಸರಿ ಸರಿ ಆಯಿತು, ಓಟ್ ಬರಗಿ ಮತ್ತೆ ಅಕ್ಕ ಬಂದರೆ ಊಟಕ್ಕೆ ಕೊಟ್ಬಿಟ್ಟು ನಾನು ಬರ್ತೀನಿ ಹೊಲ್ತಕ್ಕೆ.
ಅವಾಗ ಒಬ್ಳೆ ಇದ್ದಲ್ಲ ಮನೇಲಿ ಇರು ಜೊತೇಲಿ, ಅಲ್ಲಿ ಏನು ಕೆಲಸ, ನಾನು ಹೋಗ್ಬಿಟ್ಟು ಬರ್ತೀನಂತೆ.
ಹ್ಞೂ ಸರಿ. ಇದು ಮರದಡಿಲಿ ಒಂದಿಷ್ಟು ಸೌದೆ ಪಾರೆ ಮೇಲೆ ಒಂಬಳೆ ಎಲ್ಲನೂ ಕಿತ್ತು ಮಡ್ಗಿವ್ನಿ ನೋಡಿ. ಅಲ್ಲಿ ಬಿದ್ದಿದ್ದು ನಾನು ಹಾದಿ ಹೊರೆ ಕಟ್ ಮಡ್ಗಿವ್ನಿ, ಸೌದೆ ತಗೊಬಂದ್ಬಿಡಿ ಒಂದು ಹೊರೆ ಅದೇ.
ಹೊರೆ ಕಟ್ಟಿದಿತ್ತಾನೆ?
ಹ್ಞೂ ಹೊರೆ ಕಟ್ ಮಡ್ಗಿವ್ನಿ, ಎದುರ್ಕೆ ಮರಿ ಒಳಗೆ ಅವು ಪಾವು ಸೇರ್ಕೊಬಿಡ್ತವೆ ಹೊರೆ ಕಟ್ಟಿದ್ರೆ. ನಾನು ಹಂಗೆ ಹಾಕ್ಬೇಕಾಗಿತ್ತೇನೋ ಅಲ್ವಾ?
ಏನಿಲ್ಲ ಬಿಡು, ಓದ್ಕೊಂಡು ತಗೊಬತ್ತೀನಂತೆ.
ಹುಷಾರಾಗಿ ಒದ್ರಕಳಿ.
ಹಾಂ ಆಯಿತು ಬಿಡು. ಸುನೀತಾ ಊಟ ಮಾಡ್ತಾ?
ಹ್ಞೂ ರೀ ಮಾಡಿದೆ. ಯಾಕೆ ನೀವು ಸರಿಯಾಗಿ ಊಟನೇ ಮಾಡೋಕ್ಕಿಲ್ವಲ್ಲ, ಏನಾಯಿತು?
ಹಾಂ ಏನೂ ಇಲ್ಲ ಕಲೆ, ಯಾಕೆ?
ನಾನು ನಿಮ್ಮನ್ನ ಅವತ್ತಿಂದನೂ ಗಮನಿಸ್ತೇವನಿ, ಏನೋ ಒಂಥರ ಇದ್ದೀರಿ, ಅದೇನು ವಿಷಯ ಅಂತ ನನಗೆ ಹೇಳಕ್ಕಿಲ್ವ ನೀವು?
ಅಯ್ಯೋ ನಾನು ಯಾವ ಥರ ಇದ್ದಾನು, ನಾನು ಯಾವ ಥರನೂ ಇಲ್ಲ.
ರೀ ನಿಜ ಹೇಳಿ, ನೀವು ಏನೋ ಸಮಸ್ಯೆ ಸಿಕ್ಕಾಕೊಂಡಿದ್ದೀರಿ ಅಂತ ನನಗೆ ಅನಿಸ್ತದೆ ನನಗೆ.
ಏ ನಾನು ಯಾವ ಸಮಸ್ಯೆಲಿ ಸಿಗಾಕೊಂಡಿದ್ದನು? ಏನೂ ಇಲ್ಲಕ್ಕ ಸುಮ್ಕಿರು.
ಅದ್ಯಾಕೆ ಸುಳ್ಳು ಹೇಳಿದ್ರಿ ನೀವು? ಯಾಕೆ ಸುಳ್ಳು ಹೇಳಿದ್ರಿ ನನಗೆ? ನನಗೆ ಸುಳ್ಳು ಹೇಳ್ಬಿಟ್ರು ಗೊತ್ತಾಯ್ಕಿಲ್ಲ ಅನ್ಕೊಬಿಟ್ಟಿದ್ದೀರಾ ನೀವು? ನಿಮ್ಮ ಅಕ್ಕ ನೋಡ್ರೆ ಗೊತ್ತಾಯ್ಕಿಲ್ವಾ ಅವತ್ತಿಂದ ಯಾವ ಥರ ಇದ್ದೀರಿ ಅಂದ್ಬಿಟ್ಟು? ಏನಾಯ್ತು ರೀ, ಅದೇನು ಮನ್ಸಲ್ಲಿರೋದನ್ನ ಹೇಳಿ ನೀವು. ಮನ್ಸು ಬಿಚ್ಚಿ ಹೇಳಿರ್ತಾನೆ ಗೊತ್ತಾಗಕ್ಕೆ. ಅದಲ್ದನೆಯ ಇದು ಗುಂಡತೆ ನಮ್ಮನ್ನ ಬರೀ ಕೇಳಿ ಇತ್ತಿಲ್ವಂತೆ, ಅದು ಹೆಂಗೆ ಅತ್ತೆ ಸುಳ್ಳು ಹೇಳ್ತು ನನಗೆ? ಹೇಳಿ ನೀವೇ. ಬರೀ ಕೇಳೋರೆ ಅತ್ತೆ ಹೋಗಿ ಊರಿಗೆ ಅಂದ್ಬಿಟ್ಟು ಹೇಳ್ತು, ಇಲ್ಲಿ ಕೇಳಿದ್ಕೆ ನಾನು ಬರೀ ಕೇಳಿಲ್ಲ ಅಂತೂ ಅತ್ತೆ. ಏನು ರೀ ಏನೋ ಮುಚ್ಚಿಡ್ತಾ ಇದ್ದೀರಿ ನೀವು?
ಅಯ್ಯೋ ಇದೇನು ಸುನೀತಾ, ನಿನ್ನ ಕುಟಿ ಏನು ಮುಚ್ಚಿಡೋದಿದ್ದು? ಏನೂ ಇಲ್ಲಕ್ಕಂದು ಸುಮ್ಕಿರು.
ಯಾಕ್ರಿ ನಾನು ಕುಟ್ಟಿ ಹೇಳಕ್ಕೆ ನಿಮ್ಗೆ ಸಂಕೋಚವ? ಹಿಂಗೆ ಸಂಕೋಚ ಪಟ್ಕೊಬೇಡಿ ನೀವು, ಅದೇನಿದ್ದದು ಹೇಳಿ.
ಅದು ಹೆಂಗೆ ಹೇಳ್ಬೇಕು ಅಂತಲೇ ಅರ್ಥ ಆಯ್ತಿಲ್ಲ ಕಲೆ. ನೀನು ನನ್ನ ಮೇಲೆ ಕೋಪ ಮಾಡ್ಕೊಂಡಿಯೋ ಏನೋ.
ದೇವ್ರಣೆಗೂ ಇಲ್ಲ, ಅದು ಏನಂತ ಕೋಪ ಮಾಡ್ಕೊಳಿಕ್ಕಿಲ್ಲ, ಅದೇನು ವಿಷಯ ಹೇಳಿ.
ABCDFGHIJKLMNOPQRSTUVWXYZ.
ಹಾಂ.
ಹ್ಞೂ ಇಷ್ಟೆಲ್ಲ ಆಯಿತು. ಹಿಂಗೆ ಅವಳೆ ಮೇಲೆ ಬಿದ್ದು ಬಂದ್ಬಿಟ್ಟು ನನ್ನ ನ್ಯಾಯಕ್ಕೆ ನ್ಯಾಯ ಕೊಡ್ತೀನಿ, ನೀನು ಕಟ್ಕೋಬೇಕು ನನ್ನ, ಇಲ್ಲಾಂದ್ರೆ ನಿನ್ನ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಏನೇನೋ ಎದುರಿಸಿ ನ್ಯಾಯ ಕೊಡ್ತೀನಿ ಅಂತ ಅಂದ್ಲ. ನನಗೆ ಗಾಬರಿ ಆಗೋಯ್ತು. ಅವಳೇ ನೋಡಿದ್ರೆ ನನ್ನ ಹಿಡ್ಕೊಂಡು ಎಳ್ದಾಡ್ಬಿಟ್ಟು ನಾನು ಹಿಡ್ಕೊಂಡು ಎಳ್ದಾಡ್ದೆ, ಹಿಡ್ಕೊಳಕ್ಕೆ ಬಂದಿದ್ದ ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ತೀನಿ ಅನ್ಕೊಂಡು ಅದಕ್ಕೆ ಬೇರೆ ಆ ಗೋವಿಂದಣ್ಣ ಅವನ್ನ ಸಾಕ್ಷಿ ಮಡಿಕೊಂಡು ಕೂತಿದ್ಲು. ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ಲಿಲ್ಲ, ಹೆದರಿಕೆ ಆದಂಗೆ ಆಗ್ಬಿಡ್ತು. ಅದಕ್ಕೆ ಅವ್ವ ಅವ್ವನ ಕುಟಿ ಹೇಳ್ಕೊಂಡು ಹಿಂಗೆ ಹಿಂಗೆ ಆಡ್ತಾಳೆ ಕಣವ ಅಂತ ಹಂಗಂದಿದ್ಕೆ ಹೋಗು ಸುನೀತನ ಕರ್ಕೊಂಡು ಊರಿಗೆ, ನಾನು ಇಲ್ಲಿ ಸರ್ವ್ ಮಾಡ್ತೀನಿ ಎಲ್ಲನೂ ಅಂತೂ. ಅದೇ ಒಂದು ಯತ್ನೆ ಪಾಪ ಅವ್ವ ಅಲ್ಲಿ ಹೆಂಗೆ ಅದೆಲ್ಲನೂ ಹೆಂಗೆ ಇದು ಮಾಡ್ತಾಯಿದ್ದಾಳು, ಹೆಂಗೆ ಸರಿ ಮಾಡ್ತಾಯಿದ್ದಾಳೋ ಇಲ್ವೋ ಅಂತ ಅದೇ ಒಂದು ಯತ್ನೆ ಆಗ್ಬಿಟ್ಟದೆ ಕಲೆ. ಇಲ್ಲಿದ್ರು ನೆಮ್ಮದಿ ಇಲ್ಲ ನನಗೆ, ಇಲ್ಲಿದ್ರು ಮನ್ಸೆಲ್ಲ ಅಲ್ಲೇ ಅದೇ, ಅದೇನು ಕತೆ ಆಗಿದ್ದದು ಅಂತಲೇ ಗೊತ್ತಾಯ್ತಾ ಇಲ್ಲ.
ಅಲ್ಲಕನ್ರಿ, ಇಷ್ಟಕ್ಕೆ ನನ್ನ ಇಲ್ಲಿ ಕರ್ಕೊ ಬಂದ್ರಿ ನೀವು? ಓ ನನಗೆ ಗೊತ್ತಾಗ್ಬಿಟ್ರೆ ಏನಾರು ಅಂತಾಳೆ ಅಂತವ, ನಿಮ್ಮ ಬುದ್ಧಿ ನನಗೆ ಗೊತ್ತಿಲ್ವಾ? ಅದಕ್ಕೆ ನೀವು ಯೋಚನೆ ಮಾಡ್ಕೊಂಡಿರಿ ನೀವು? ನೋಡಿ, ನೀವೇನೋ ತಲೆಗೆಡ್ಸ್ಕೊಬೇಡಿ, ನಿಮ್ಮ ಮೇಲೆ ನಂಬಿಕೆ ಅದೇ ನನಗೆ, ಆಯಿತಾ? ನಡೀರಿ ಊರಿಗೆ ಹೋಗದ. ಅವಳು ಮಾದೇವಿ ಮೂದೇವಿ ನಾನು ನೋಡ್ತೀನಿ, ಹೊಡೆದ್ರೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ಅವಳಿಗೆ, ಕಿತ್ತೋಗಂಗೆ ಯಾಕೆ ಕಿತ್ತೋಗಂಗೆ ಹೊಡೆದು ಕಳಿಸ್ತೀನಿ. ಬಂದರೆ ನಿಮ್ಮ ಬಗ್ಗೆ ನನಗೆ ಗೊತ್ತು, ನೀವೇನೋ ತಲೆಗೆಡ್ಸ್ಕೊಬೇಡಿ, ನಡೀರಿ ಹೋಗದ.
ನಿಜ ಸುನೀತಾ, ನಿನ್ನ ಬಾಯ್ಲಿ ಮಾತು ಬರ್ತದೆ ಅಂತ ನಾನು ಅಂದ್ಕೊಂಡು ಹೋಗ್ತಿದ್ದಿಲ್ಲ ನಾನು. ಭಾಳ ಖುಷಿ ಆಯ್ತು ನನಗೆ.
ಏನೋ ಸುನೀತನ ಗೊತ್ತಾದರೆ ಏನು ಮಾಡಾಳೋ ಏನೋ ಅಂದ್ಕೊಂಡು ಅದು ಬೇರೆ ಏತ್ನ್ಯಾಗ ಹೋಗಿದ್ದು ನನಗೆ. ನಾನು ಹೊಸಿ ಗಾಬರಿ ಪಟ್ಕೊಂಡಿದ್ನ, ಏನು ಮಾಡಾಳೋ ಏನೋ ಅಂದ್ಕೊಂಡು.
ಅಯ್ಯೋ ಅತ್ಯಾಕ್ರಿ ಗಾಬ್ರಿ, ಹಿಂಗಲ್ಲ ಹಿಂಗೆ ಅಂತ ಹೇಳಿದ್ರೆ ಆಯ್ತಿತ್ತು. ನಿಮ್ದೇನು ತಪ್ಪಿದದು? ಅವಳೆ ಅಂತವಳು ಅಂತ ನಮ್ಗೆ ಗೊತ್ತಿಲ್ವಾ? ಅವಳೆ ಅಂತವಳು ಅಂದ್ಬಿಟ್ಟು ದುಡ್ಡು ಕಾಸ ಮಡ್ಗವನೇ ಕಿತ್ಕೊಳ್ಳೋದು ಅಂದ್ಬಿಟ್ಟು ಪ್ಲಾನ್ ಮಾಡಿರೋದು ಕತೆ ಹೇಳಿ. ಅವಳ ಬುದ್ಧಿ ನನ್ಗೆ ಗೊತ್ತಿಲ್ವಾ? ಬುಂಡ ಮುನ್ನ ಕಿರಿ ಸೊಸೆ ತಾನೇ ಅವಳು. ಅವು ಅಣ್ಣನ ಬಿಟ್ಬಿಟ್ಟು ತಿರ್ಗಾ ಇನ್ನೊಬ್ಬನ ಕುಟ್ಟು ಓಡ್ ಬಂದವಳು. ಅವಳು ಹೇಳ್ದಕ್ಷಣ ನಾನು ನಂಬ್ಕೊಬಿಡ್ತಿದ್ನ? ನಿಮ್ಮ ಬಗ್ಗೆ ನನಗೆ ನಂಬಿಕೆ ಇಲ್ವಂಗಾರೆ? ಸರಿ ಬಿಡಿ, ನೀವೇ ಗಂಡನ ಜೊತೆ ಬಾಳ್ದಾನೆ ಇನ್ನೊಬ್ಬನ ಕೊಟ್ಟು ಬಂದಿರೋಳು ಹೇಳ್ಬಿಟ್ರೆ ನಾನು ನಂಬ್ಕೊಬಿಡ್ತಿದ್ನ? ನಿಮ್ಮ ಮೇಲೆ ನಂಗೆ ಸಂಪೂರ್ಣವಾಗಿ ನಂಬಿಕೆ ಇದೆ. ನೀವು ಯಾಕೆ ಯತ್ನೆ ಮಾಡಿರಿ? ಅದನ್ನ ಯತ್ನೆ ಮಾಡಿಕೊಂಡು ಹಿಂಗಾಗಿದ್ರೆ ಅವತ್ತಿಂದ ನಮ್ಗೆ ಊಟ ಉಣ್ಣಂಗಿಲ್ಲ ಸರಿಯಾಗಿ ಯತ್ನೆ ಮಾಡ್ಕೊಂಡು. ಅಲ್ಲ, ನಿಮ್ಮ ಆರೋಗ್ಯದ ಗತಿ ಏನ್ರಿ ಹಿಂಗಾದ್ರೆ? ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ನಿಮ್ದೇ ಇರೋದು ಕಲೀರಿ. ಏನು ಹಿಂಗಲ್ಲ ಹಿಂಗೆ ಹಿಂಗೆ ಅಂತ ಹೇಳಿರಿ, ನಿಮ್ಮ ತಲೆ ತೆಗ್ದಾಕ್ಬಿಡ್ತೀನ?
ಆದರೂ ಏನಾರೇ ಅಲ್ಲಿ ನೀನು ಈ ಥರ ಕೂಲಾಗಿ ತಕತಿ ಅಂತ ಅನ್ಕೊಂಡಿದ್ದಿಲ್ಲ ನಾನು. ನಿಜವಾಗ್ಲೂ ಮುಂದಕ್ಕೆ ಗೊತ್ತಾದ್ರೆ ಏನು ಗತಿ ಅಂತಲೇ ಅನ್ಕೊಂಡಿದ್ದಿದ್ದು. ನನಗೆ ಅದೇ ಒಂದು ಯತ್ನೆ ಆಗ್ಬಿಟ್ಟದೆ. ಪಾಪ ಅಲ್ಲಿ ಅವ್ವ ಅದು ಹೆಂಗೆ ಮಾಡ್ತಿದ್ದಳು ಅಂತ. ಅದಲ್ದೆ ನೀನು ಗರ್ಭಿಣಿ ಬೇರೆ, ಈ ವಿಷಯ ಎಲ್ಲ ಹೇಳಿ ನಿನ್ನ ತಲೆ ತುಂಬಿ ನಿನ್ನ ಆರೋಗ್ಯ ಹಾಳಾಯ್ತದೆ ಅಂದ್ಬಿಟ್ಟು ಹೇಳಿಲ್ಲ ಕಲೆ. ಅದು ಬೇರೆ ಮನ್ಸಲ್ಲಿ ಮಡಿಕೊಂಡು ಯತ್ನೆ ಮಾಡಿ ಅಂದ್ಬಿಟ್ಟು ಯಾವ ವಿಷಯನೂ ಹೇಳಿಲ್ಲ.
ಜೀವನದಲ್ಲಿ ಯಾವಾಗಿದ್ರು ಗಂಡ ಹೆಂಡತಿ ಅಂದಮೇಲೆ ನಂಬಿಕೆ ಅನ್ನೋದು ಇರಬೇಕು ಕಣ್ರಿ. ಈಗ ನನ್ನ ಗಂಡ ಸತ್ತಗೊಂದು ಮಗ ಅದೇ ಅಂದ್ರು ನೀವು ನಂಬ್ಕೊಂಡು ನನ್ನ ಹೆಂಗೆ ಮದುವೆ ಆದ್ರೆ ನೀವು ನನಗೊಂದು ಭಾಳ ಕೊಟ್ರಿ, ನಾವು ಅದನ್ನ ಮರೆಯಂಗಿದ್ದದ? ನೀವು ಏನೇ ಕಷ್ಟದಲ್ಲಿದ್ರು ಅದಕ್ಕೆ ನಿಮ್ಮ ಜೊತೆಗೆ ನಾನು ಭಾಗಿಯಾಗೋದು ನನ್ನ ಕರ್ತವ್ಯ ಅಲ್ವಾ? ನೀವು ಯಾಕೆ ಹಿಂಗೆ ಬೇಜಾರು ಮಾಡ್ಕೊತಾ ಇದ್ದೀರಿ ನೀವು? ನಡೀರಿ, ಅದೇನಾದದಾಗಲಿ ಊರಿಗೆ ಹೋಗೋದ ಅದು ಯಾರು ಏನು ಮಾಡೋರು ನೋಡದ. ನಾನು ನಿಂತ್ಕೊತೀನಿ ನಡೀರಿ ನಿಮ್ಮ ಜೊತೆಗೆ. ಯಾವ ಮಾದೇವಿ ಮೂದೇವಿ ನಾನು ನೋಡ್ತೀನಿ, ವಿಚಾರಿಸ್ಕೊತೀನಿ, ನಡೀರಿ. ನೀವು ಯಾಕೆ ತಲೆಗೆಡ್ಸ್ಕೊಂಡಿರಿ?
ಸುನೀತಾ, ನಿಜವಾಗ್ಲೂ ನಾನು ನಿನ್ನ ಮದುವೆಗೆ ಅದೃಷ್ಟ ಮಾಡಿದ್ದೆ. ಇಂಥ ಅರ್ಥ ಮಾಡ್ಕೊಳ್ಳಿ ಹೆಂಡ್ತಿ ಸಿಗ್ತಾಳೆ ಅಂತ ಕನ್ಸು ಮನ್ಸಲ್ಲೂ ಅನ್ಕೊಂಡಿದ್ದಿಲ್ಲ ನಾನು. ನಾನು ಸಂಸ್ಬಿಡು, ನಿನಗೆ ನಾನು ಹೇಳ್ನಿಲ್ಲ. ಅದಲ್ದೇ ಮೊದಲು ಮೊದಲು ನಾನು ಅವ್ರ ಮನೆ ಮೀನು ಸಾರೆಲ್ಲ ಉಣ್ಣಕ್ಕೆ ಹೋಗ್ಬಿಟ್ಟಿದ್ದೆ. ಅದನ್ನೂ ಹೇಳ್ಬಿಡ್ತೀನಿ ಈಗಲೇ.
ಹ್ಞೂ ಸರಿ ಆಯಿತು ಬಿಡಿ. ಈಗ ಅವೆಲ್ಲ ಹೇಳಿ ಹೇಳಿ ಮತ್ತೆ ನೀವು ತಲೆ ತಿನ್ಬಿಡಿ ನನಗೆ. ನಡೀರಿ ಹೋಗದ, ಅವಳು ಅವಳೆ ಅವಳು ಏನು ಮಾಡೋಳು ನೋಡದ.
ಸರಿ ಆಯಿತು ಬಾ. ಪಾಪ ಅವನ್ನ ನಾನು ಹಂಗೆ ಸಿಕ್ಸ್ಬಿಟ್ಟು ಇಲ್ಲಿ ಬಂದು ನಾನು ಇರೋದು ಅಷ್ಟು ಸರಿ ಇಲ್ಲ. ನನಗೆ ಯಾಕೋ ಮನಸ್ಸು ಸಮಾಧಾನ ಇಲ್ಲ. ಮೊದಲು ಅವನ್ನ ಹೋಗಿ ನೋಡೋದ. ಹಾಂ.
ಸರಿ ಆಯಿತು ನಡೀರಿ. ಅದಕ್ಕೆ ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ದೀರಿ ನೀವು? ನಡೀರಿ ಆಯಿತು, ನೀವೇನು ತಲೆಗೆಡ್ಸ್ಕೊಬೇಡಿ, ಧೈರ್ಯವಾಗಿರಿ, ನಾನು ನಿಮ್ಮ ಜೊತೆ ಇರ್ತೀನಿ, ಸರಿಯಾ?
ಹ್ಞೂ ಸರಿ ಕಲೆ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.